ಅಡಿಗೆ ಬರಕ್ಕೆ ಎಂಟಿತ್ತಲ್ಲ ಜೋರು ಮೂರು ಕುರಿ.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಇವತ್ತು ಅಡಿಕೆ ಸುಲಿತಾ ಇದ್ದರು ನಮ್ಮ ಸೋಮುನ್ ನೋಡಿ, ಎಮ್ಮೆನ ಹೊಡ್ಕೊಬರಕ್ಕೆ ಹೋಗಿದ್ದ. ನಂಗೆ ದನ ಅಂದಂದು ಅದೇ ಬರ್ತಾಯಿತ್ತು. ಶ್ರೇಯು ಹಸಿವು ಆಗ್ತಿದೆ, ಏನಾದರೂ ಮಾಡಿಕೊಡು ಅಂತ. ಮ್ಯಾಗಿ ಇತ್ತು, ನಾನು ಬರಬೇಕಿದ್ರೆ ತೊಗೊಂಡು ಬಂದಿದ್ದೆ. ಆ ಮ್ಯಾಗಿನೇ ಅವನಿಗೆ ಮಾಡಿ ಕೊಡ್ತಾ ಇದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಹಾಗೆ ಕೊತ್ತಂಬರಿ ಪುಡಿನ ಹಾಕಿದ್ದೆ, ಚೆನ್ನಾಗಾಗಿತ್ತು. ಅವನಿಗೆ ತುಂಬ ಇಷ್ಟ ಆಯಿತು. ನಾನು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಹಾಕಿ ಮಾಡಿ ಕೊಟ್ಟಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಅಮ್ಮಂಗೆ ಅಂತ ಟೇಸ್ಟಿಗೆ ಅಂತ ಇಡು ಅಂದಿದ್ರು, ಅವ್ರಿಗೆ ಇಟ್ಟಿದ್ದೀನಿ. ಹಾಗೆಯೇ ಈ ಕಡೆ ಈವ್ನಿಂಗ್ ಟೀ ಕೂಡ ರೆಡಿಯಾಗಿತ್ತು, ಇವಾಗ ಟೀ ಕುಡಿಬೇಕು. ಹಾಗೆಯೇ ಅಮ್ಮ ಶ್ರೇಯುಗೆ ಅಂತ ಹುರುಳಿನ ನೆನೆಸಿದ್ದಾರೆ, ಹುರುಳಿ ಸಾರಿಗಾಗಿ.
Hello, good morning. Take 2 ಇದು. ಒಂದು ಸಲ ವೀಡಿಯೋ <laughs> ಮಾಡಿದೆ, ಆಮೇಲೆ ಅದನ್ನು ಡಿಲೀಟ್ ಮಾಡಿದೆ. ನಿನ್ನೆ ಸಂಜೆ ಅಲ್ಲ, ನಿನ್ನೆ ಅಡಿಕೆ ಸುಲಿಯೋಕೆ ಬಂದಿದ್ರಲ್ಲ, ಎಷ್ಟೊತ್ತಿಗೆ ಗುಡುಗು ಮಿಂಚು ಶುರುವಾಯಿತು? 8:30 ಅಷ್ಟೊತ್ತಿಗೆ ಶುರುವಾಯಿತು ಗುಡುಗು ಮಿಂಚು. ಮಳೆ ಸ್ವಲ್ಪ ಬಂತು, ಏನು ತುಂಬ ಚೆನ್ನಾಗೇನು ಬರಲಿಲ್ಲ, ಒಟ್ಟೊಂದು ಧೂಳಾರಷ್ಟು ಮಳೆ ಬಂತು ಅಷ್ಟೇ. ಗುಡುಗು ಮಿಂಚು ಶುರುವಾದರೆ ಸಾಕು ನಮ್ಮೂರಲ್ಲಿ ಮಳೆ, ಇದು ಕರೆಂಟ್ ತೆಗೆದು ಬಿಡ್ತಾರೆ. ನಿನ್ನೆ ಹೋಗಿರೋದು, ಗಾಳಿ ಇಲ್ಲ, ಮಳೆನೂ ಅಷ್ಟಕ್ಕಷ್ಟೇ. ಕರೆಂಟ್ ಇವತ್ತು ಈಗಲೂ ಬಂದಿಲ್ಲ. 8:30 ಹೋಗಿದ್ದೇನೋ ಕರೆಂಟು, ಇನ್ನೂ ಆದರೂ ಬಂದಿಲ್ಲ. ಬೆಳಗ್ಗೆ ಈಗ 6 ಗಂಟೆ 6:15 ಆಯ್ತೇನೋ. ನಾನು ನಿನ್ನೆ ಒಂದೆರಡು ವೀಡಿಯೋ ಎಡಿಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಇನ್ನು ಹಪ್ಪಳ ಹೊಯ್ಯಕ್ಕೆ ಶುರು ಆಗುತ್ತೆ. ಹಾಗಾಗಿ ಅಡಿಕೆ ಸುಲಿಯೋಕೆ ಬಂದ್ರಲ್ಲ, ಮತ್ತು ಅವ್ರ ಹತ್ರ ಮಾತಾಡ್ತಾ ಕೂತ್ಕೊಂಡ್ವಿ. ನಂಗೆ ಇಲ್ಲಿ ಎಡಿಟಿಂಗ್ ಮಾಡೋಕ್ಕೆ ಬರೋದಿಲ್ಲ, ಹಾಗಾಗಿ ನಿನ್ನೆ ಮಾಡ್ಕೊಂಡಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆ ಬೇಗ ಇದ್ದು ಈಗ ಒಂದು ವೀಡಿಯೋ ಎಡಿಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವತ್ತು ಹೋಗಿ ಬೇಗ ಹೋಗಿ ಪೋಸ್ಟ್ ಮಾಡಿ ಬರೋಣ ಅಂತ. ಇವತ್ತು ಸಂಡೇ ವೀಡಿಯೋ ಹಾಕೋದು ಬೇಡ ಅಂತಲೂ ಅಂದ್ಕೊಂಡಿದ್ದೀನಿ. ಯಾಕಂದರೆ ವೀಡಿಯೋ ನನ್ನ ಹತ್ರ ಎಡಿಟ್ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ ನನ್ನ ಹತ್ರ, ಹಂಗಾಗ್ಬಿಟ್ಟಿದೆ. ಮಳೆ ಬಂದಿದೆಯಲ್ಲ, ಒಂಥರ ಮಳೆಗಾಲದ ಫೀಲ್ ಅನ್ನಿಸ್ತಾ ಇದೆ. ವಾತಾವರಣ ಹಾಗೆ ಇದೆ, ತಂಪಿದೆ. ಮತ್ತು ಇವತ್ತು ಯಾಕೋ ಬಿಸಿಲು ಬಿಡುತ್ತೋ ಇಲ್ವೋ ಅನ್ನೋದು ಡೌಟ್ ಶುರುವಾಗ್ಬಿಟ್ಟಿದೆ. ವರ್ಷನೂ ನಾವೇ ಫಸ್ಟ್ ಹಪ್ಪಳ ಮಾಡ್ತಾಯಿದ್ವಿ, ಈ ವರ್ಷ ನಾವು ಲಾಸ್ಟ್ ಆಗಿದ್ವಿ. ಎಲ್ಲರದು ಹಪ್ಪಳ ಆಗಿದೆ, ಹಳೆ ಮನೆ ಚಿಕ್ಕಮ್ಮ ಅವ್ರದ್ದು ಎಲ್ಲ ಹಪ್ಪಳ ಆಗಿದೆ. ಈ ವರ್ಷ ನಾವು ಲಾಸ್ಟು, ನಾವೇನು ಮಳೆಯಲ್ಲಿ ಸಿಕ್ಕಾಕೊ ಬೀಳ್ತೀವೋ ಏನೋ ಗೊತ್ತಿಲ್ಲ. ಅವ್ರು ಯಾವಾಗಲೂ ಮಳೆಗಾಲದಲ್ಲಿ ಅಂದರೆ ಮಳೆ ಅವರೇ ಸ್ವಲ್ಪ ಇದು ಮಾಡ್ತಾಯಿತ್ತು. ನಾವು ಯಾವತ್ತೂ ಮಳೆ ಅಂದರೆ ಮಳೆ ಬರ್ತಾಯಿತ್ತು, ನಮಗೆ ಬಿಸಿಲು ಬರ್ತಾಯಿತ್ತು, ಆ ಥರನೂ ಆಗ್ತಾಯಿತ್ತು. ಈ ಸಲ ಯಾಕೋ ನಂಗೆ ಹೆದರಿಕೆ ಶುರುವಾಗ್ಬಿಟ್ಟಿದೆ, ಏನಾಗುತ್ತೋ ನೋಡೋಣ. ಅದೇ ಈಗ ಅಡಿಕೆ ಸಿಪ್ಪೆ ತುಂಬಿ ಫಸ್ಟು ಅಮ್ಮಂಗೆ ಬಸಳೆ ಸೊಪ್ಪು ಕೊಯ್ಕೊಡ್ತೀನಿ. ಇವತ್ತು ನಮ್ಮ ಶ್ರೇಯಗೆ ರೊಟ್ಟಿ ಪುಂಡಿ ಸೊಪ್ಪು ಮಾಡಬೇಕಂತೆ. ನಾನೇನಂದೆ, ಒಂದೇ ಹೊತ್ತಿಗೆ ಆಗಷ್ಟು ಮಾಡಮ್ಮ ಅಂತ ಅಂದೆ. ಅದಕ್ಕೆ ಶ್ರೇಯ ಇಲ್ಲ, ನಂಗೆ 3 ಹೊತ್ತಿಗೆ ಆಗಷ್ಟು ಬೇಕು ಬೇಕು ಅಂತ ಹೇಳಿದೆ ಅವ್ರ ಅಮ್ಮಮ್ಮನ ಹತ್ರ. ಬಸಳೆ ತುಂಬ ಚೆನ್ನಾಗಾಗಿದೆ. ನಾನು ಇವ್ರ ಹತ್ರನೇ ಗಿಡ ಇಸ್ಕೊಂಡು ನೆಟ್ಟಿದ್ದೀನಿ, ಅವರು ನಾನು ಒಟ್ಟಿಗೆ ನೆಟ್ಟಿದ್ದು. ನನ್ನ ಬಸಳೆ ಮಾತ್ರ ಎಂತಕ್ಕೂ ಬರೋದಿಲ್ಲ. ಈ ಸಲ ಫುಲ್ ಬಸಳೆ ಗಿಡ ತೆಗೆದು ಬೇರೆ ಗಿಡಗಳನ್ನೇ ಹಾಕಿದ್ದೀನಿ, ಅದರಲ್ಲಿ ಬೀಜ ಆಗಿರೋದನ್ನೇ ಹಾಕಿ ಬಂದಿದ್ದೀನಿ. ಅದು ಎದ್ರೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮಳೆಗಾಲದಲ್ಲಿ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ತೊಂಡೆಕಾಯಿ ಅಂತೂ ಒಂದು ಬಿಟ್ಟಿದ್ದಾವೆ ಅಂದರೆ ಗಿಡದ ತುಂಬ ತೊಂಡೆಕಾಯೇ ಕಾಣುತ್ತೆ. ನನಗೆ ಬಳ್ಳಿಲಿ ಒಂದು ತೊಂಡೆಕಾಯಿ ನೆಟ್ಟಗಿಲ್ಲ. ನನ್ನ ಬಳ್ಳಿ ಚೆನ್ನಾಗಿದೆ, ತೊಂಡೆಕಾಯಿ ಇಲ್ಲ. ಅಮ್ಮನ ಬಳ್ಳಿ ಚೆನ್ನಾಗಿಲ್ಲ, ತೊಂಡೆಕಾಯಿ ಚೆನ್ನಾಗಿದೆ. ಈ ಸಲ ಅದೇ ಅಮ್ಮನ ಬಳ್ಳಿನ ಇಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಈ ನಮ್ಮನೆ ಪಕ್ಕದ ಮನೆ ರೇಣುಕಾಕಾರ ಮನೆದು ತಂದಿತ್ತಮ್ಮ, ಅದು ಅಷ್ಟೇ ಯಾಕೋ ಚೆನ್ನಾಗೇ ಬಿಟ್ಟಿಲ್ಲ ಈ ಸಲ. ಅವ್ರ ಮನೆಯಲ್ಲೆಲ್ಲ ಚೆನ್ನಾಗಿ ಬಿಟ್ಟಿದೆಯಂತೆ, ನಮ್ಮನೇಲಿ ನಾ ಮಾಡಿರೋ ಅದಕ್ಕೆ ಇದು ಉಪಚಾರ ಜಾಸ್ತಿ ಆಗಿದೆ ಏನೋ. ಸಗಣಿ ನೀರು ಹಾಕ್ತೀನಿ, ನೀರು ಜಾಸ್ತಿ ಹಾಕ್ತೀನಿ, ಎಲ್ಲದನ್ನೂ ಮಾಡ್ತೀನಿ. ನಾ ಮಾಡಿರೋ ಉಪಚಾರ ಜಾಸ್ತಿ ಆಗಿ ತೊಂಡೆಕಾಯಿ ಬಿಟ್ಟಿಲ್ಲ ಏನೋ ಅಂದ್ಕೊಂಡಿದ್ದೀನಿ ನಾನು. ಬಿಡುತ್ತೆ ಬಿಡುತ್ತೆ ಅಂತಾರೆ, ಅದು ಯಾವಾಗ ಬಿಡುತ್ತೆ ಗೊತ್ತಿಲ್ಲ. ನಾನಂತೂ ಯಾವಾಗಲೂ ನಮ್ಮನೇಲಿ ನೋಡಿದ ತಕ್ಷಣ ಕಡಿಯಣ್ವಾ ಕಡಿಯಣ್ವಾ ಅಂತೀನಿ. ನಮ್ಮನೇಲಿ ಬೇಡ ಸುಮ್ಮನಿರು ಅಂತಿದ್ದಾರೆ. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಬಿಡುತ್ತಪ್ಪ. ಅದು ತುಂಬ ಚೆನ್ನಾಗೂ ಇಲ್ಲ ತೊಂಡೆಕಾಯಿ ಬೇರೆ.
ಬನ್ನಿ, ಇವತ್ತಿನ ವ್ಲಾಗ್ ಶುರು ನೆನ್ನೆನೇ ಶುರು ಮಾಡಿದ್ದೀನಿ ಸಂಜೆಯಿಂದ. ಆದರೆ ನಾನೆಲ್ಲೂ ಮಾತಾಡಲಿಲ್ಲ. ಅದೇ ಇವ್ರು ಬಂದ್ರಲ್ಲ, ಆಮೇಲೆ ನಾನು ವ್ಲಾಗ್ನ ಇದು ಮಾಡಲೇ ಇಲ್ಲ. ಅವ್ರು ಹೋಗಿದ್ದು 8 ಗಂಟೆನೇನೋ ಆಗಿತ್ತು. ಅವರು ಅದೇ ಗುಡುಗು ಮಿಂಚು ಹೇಳೋಕ್ಕೆ ಶುರು ಆಯಿತು, ಅಷ್ಟೊತ್ತಿಗೆ ಹೋದರು. ಆಮೇಲೆ ನಾವು ತಿಂಡಿ ತಿಂದು ಹಾಗೆ ಮಲಗಿದ್ವಿ. ಕರೆಂಟ್ ಬಂದಿಲ್ಲ. UPS of ಮಾಡಿ ಮಲಗಿದ್ವಿ, ಫ್ಯಾನ್ ಹಾಕೊಂಡಿರಲಿಲ್ಲ. ಕರೆಂಟ್ ಬಂದರೆ ಎದ್ದು ಫ್ಯಾನ್ ಹಾಕೋಣ ಅಂತ ಹೇಳಿ ಕಿಟಕಿ ಬಾಗಿಲು ತೆಗೆದಿದ್ದೆ, ಸೊಳ್ಳೆ ಸೊಳ್ಳೆ ಅಂತೆ. ನನಗೆ ಶ್ರೇಯಿಗೆ ಒಂದು ಸೊಳ್ಳೆ ಕಚ್ಚಿಲ್ಲ, ನಮ್ಮ ಅಮ್ಮಂಗೆ ಸೊಳ್ಳೆ ಕಚ್ಚಿದ್ದಾವೆ, ಅದು ಹೆಂಗೆ ನಂಗೆ ಗೊತ್ತಿಲ್ಲ. ನನಗೂ ಅಥವಾ ನಂಗೆ ಎಚ್ಚರ ಇಲ್ವೋ ಏನೋ ಗೊತ್ತಿಲ್ಲ, ಹಾಗಾಗಿದೆ. ನೀರು ತಂದು ಇಟ್ಕೊಂಡೆ, ನೀರು ಚೆಲ್ಕೊಂಡೆ. ಈಗ ನೀರು ಕುಡಿದು ಈಗ ಬಸಳೆ ಸೊಪ್ಪನ್ನ ಕೊಯ್ಬೇಕು.
ಹಳ್ಳಿಯಲ್ಲಿ ನನ್ನ ಇವತ್ತಿನ ದಿನಚರಿ ಹೇಗೆಲ್ಲ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಮ್ಮ ರೊಟ್ಟಿ ಉಕ್ಕುರಿಕೆ ಮಾಡ್ತಾಯಿದ್ರು. ಹಾಗೆಯೇ ನಿನ್ನೆ ಹಾಲು ಕಾಯಿಸಿದ್ರಲ್ವ, ಅದನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದಾರೆ. ಕೆಲವೊಂದು ಸಲ ಒಡೆದು ಹೋಗಿಬಿಡುತ್ತೆ. ಹಾಗಾಗಿ ನಾನು ನೀರನ್ನ ಚೆಲ್ಕೊಂಬಿಟ್ಟೆ. ಅಲ್ಲಿ ಏನೋ ವಿಡಿಯೋ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ಅದು ಬಿದ್ದು ಚೆಲ್ಲೋಗ್ಬಿಡ್ತು. ಈಗ ಮತ್ತೊಂದು ಲೋಟ ನೀರು ಕುಡಿದು ಇವತ್ತು ಪುಂಡಿ ಸೊಪ್ಪು ಮತ್ತು ರೊಟ್ಟಿ, ಅದಕ್ಕೆ ಅಮ್ಮ ಬಸಳೆ ಕೊಯ್ದು ಹೆಚ್ಚು ಕೊಡು ಅಂತ ಹೇಳಿದ್ರು. ಹಾಗಾಗಿ ಕೊಯ್ಬೇಕು ಈಗ. ಅಮ್ಮನ ಬಸಳೆ ಗಿಡ ತುಂಬ ಚೆನ್ನಾಗಾಗಿದೆ, ಆದರೆ ಎಲೆ ಹೆಚ್ಚಿಗೆ ಇಲ್ಲ, ಉದ್ದ ಬಳ್ಳಿ ಆಗಿಬಿಟ್ಟಿದೆ. ಅದು ಪದೇ ಪದೇ ಈ ಥರ ಕಟ್ ಮಾಡ್ತಾಯಿದ್ದರೆ ಚಿಗುರಿ ಚಿಗುರಿ ಚೆನ್ನಾಗಿ ಬರುತ್ತೆ. ಅವರು ಒಬ್ಬರೇ ಅಲ್ವಾ, ಅದೆಷ್ಟು ತಿಂತಾರೆ, ಹಾಗಾಗಿ ಉದ್ದ ಬಳ್ಳಿ ಥರ ಆಗಿಬಿಟ್ಟಿದೆ. ಅದಕ್ಕೆ ನಾನೀಗ ದೊಡ್ಡ ದೊಡ್ಡಕ್ಕೆ ಕಟ್ ಮಾಡ್ತಾಯಿದ್ದೀನಿ, ಕುಡಿ ಕುಡಿನೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಿನ್ನೆ ಅಡಿಕೆ ಸುಲಿದು ಹೋಗಿದ್ರಲ್ವ, ಅದರ ಸಿಪ್ಪೆ ಕೂಡ ಜಾಸ್ತಿ ಇದೆ. ನಿನ್ನೆ 3 ಜನ ಬಂದಿದ್ರು ಅಡಿಕೆ ಸುಲಿಯೋದಕ್ಕೆ. ಅದರ ಸಿಪ್ಪೆ ಕೂಡ ಈಗ ತೆಗಿತಾ ಇದ್ದೀನಿ. ಅಮ್ಮ ಗಿಡಕ್ಕೆ ನೀರು ಬಿಟ್ಬಿಟ್ಟಿದ್ರು, ಮುಂಚೆನೇ ತೆಗಿಬೇಕಾಗಿತ್ತು. ಅವ್ರು ನಾನು ಹೇಳೋದ್ರೊಳಗೇನೆ ಮತ್ತು ನಾನು ಸೊಪ್ಪು ಕೊಯ್ಯೋದ್ರೊಳಗೇ ನೀರು ಬಿಟ್ಬಿಟ್ಟಿದ್ರು. ಹಾಗಾಗಿ ಮನೆ ಎದುರುಗಡೆ ಒಂಥರ ಗಲೀಜು ಗಲೀಜು ಥರ ಅನ್ನಿಸ್ತಾ ಇತ್ತು. ಮುಂಚೆಲ್ಲ ಅಡಿಕೆ ಸಿಪ್ಪೆನ ಒಂದು ಸಲ ಆರಿಸ್ಬಿಟ್ಟು ಅಡಿಕೆನ ತೆಗಿತಾಯಿದ್ರು. ಇವಾಗ ತುಂಬ ಜನ ಬಂದಿರಲಿಲ್ಲ ಅಲ್ಲ, ಹಾಗಾಗಿ ನಾನು ಆ ಅಡಿಕೆ ಸಿಪ್ಪೆನೇನು ಆರಿಸ್ಲಿಲ್ಲ, ಅದರಲ್ಲಿ ಅಡಿಕೆ ಏನು ಇರಲಿಲ್ಲ. ಹಾಗಾಗಿ ಹಾಗೆಯೇ ಸಿಪ್ಪೆನ ತುಂಬಿಟ್ಟು ಇಲ್ಲೇ ಮನೆ ಎದುರುಗಡೆ ಹಾಕ್ತೀನಿ. ಅಲ್ಲಿ ಅಮ್ಮ ಅದರಲ್ಲಿ ತರಕಾರಿ ಗಿಡಗಳನ್ನ ಬೆಳ್ಕೊತಾರೆ. ಬೆಳಗ್ಗೆ ಒಂಥರ ನ್ಯಾಚುರಲ್ ಮ್ಯೂಸಿಕ್ಕೇ ಒಂಥರ ಚೆನ್ನಾಗಿರುತ್ತೆ. ನಾವು ಮ್ಯೂಸಿಕ್ ಹಾಕೋದಕ್ಕಿಂತನೂ ನ್ಯಾಚುರಲ್ ಮ್ಯೂಸಿಕ್ಕೇ ಚೆನ್ನಾಗಿರುತ್ತೆ ಅಂತ ಹಾಗೆ ನಾನು ಯಾವುದೇ ಥರ ಮ್ಯೂಸಿಕ್ಕನ್ನ ನಾನು ಹಾಕಲಿಲ್ಲ.
ಹಳ್ಳಿಗಳಿಗೆ ಬಂದಾಗ ಒಂಥರ ಸ್ಲೋ ಮಾರ್ನಿಂಗ್ ರುಟೀನ್ ಇರುತ್ತೆ. ನಾನು ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಆ ಕಟ್ಟೆನೆಲ್ಲ ಕ್ಲೀನಾಗಿ ಗುಡಿಸಿ ಕ್ಲೀನ್ ಮಾಡಿದೆ. ಅಷ್ಟೊತ್ತಿಗೆ ಅಮ್ಮ ಒಳಗಡೆ ಶ್ರೇಯು ಏನಂದರೆ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಅಂತಾನೆ. ಅವನಿಗೆ ಹಾಸ್ಟೆಲಲ್ಲಿ ಬೇಗ ತಿಂದು ತಿಂದು ಅಭ್ಯಾಸ ಅಲ್ವಾ, ಹಾಗಾಗಿ ಅಮ್ಮಂಗೆ ಫಸ್ಟು ಎದ್ದ ತಕ್ಷಣ ಅವರು ಗಿಡಕ್ಕೆ ನೀರು ಬಿಟ್ಟರು ಅಡುಗೆ ಕೆಲಸನೇ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ.
ನಾನು ಸ್ವಲ್ಪ ಹೊರಗಡೆದೇ ಕೆಲಸ ಮಾಡ್ತೀನಿ. ಅಂದರೆ ಈ ಥರ ಗುಡಿಸೋದು, ಆಮೇಲೆ ಪಾತ್ರೆ ವಾಶ್ ಮಾಡೋದು, ಆಮೇಲೆ ಬಟ್ಟೆ ವಾಶ್ ಮಾಡೋದು, ಆ ಥರದ್ದೆಲ್ಲ ನನ್ನ ಕೆಲಸ ಆಗುತ್ತೆ. ಅಮ್ಮ ಟೀ ಮಾಡಿಕೊಟ್ಟಿದ್ದಾರೆ, ಈಗ ನಾನು ಟೀನ ಕುಡಿತಾ ಇದ್ದೀನಿ. ನಮ್ಮ ಮನೇಲಿದ್ದಾಗ ನನಗೆ ಟೀ ನಾನೇ ಮಾಡ್ಕೊಂಡು ಕುಡಿಬೇಕು, ಆದರೆ ಇಲ್ಲಿ ಬಂದಾಗ ನಂಗೆ ಅವ್ರು ಮಾಡಿಕೊಟ್ರೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಮುಂಚೆಲ್ಲ ಮಾಡ್ಕೊತಿದ್ದೆ, ನಾನು ಈಗ ಮಾಡ್ಕೊಳ್ಳೋದಿಲ್ಲ. ಇಬ್ಬರು ಮಾತಾಡ್ತಾ ಟೀ ಕುಡಿತಾ ಇದ್ದೀವಿ. ನಾನು ಎಡಿಟಿಂಗ್ ಮಾಡ್ತಾ ಇದ್ದೀನಿ. ಹಾರ್ನ್ ಆಗ್ತಾಯಿದೆ, ಏನರದ್ದು ಗೊತ್ತಾ? ಐಸ್ ಕ್ರೀಮ್ದದು. ಶ್ರೇಯು ಇಲ್ಲ, ಹಳೆ ಮನೆಗೆ ಹೋಗಿದ್ದಾನೆ, ಹಾಗಾಗಿ ಇಲ್ಲಾಂದರೆ ಐಸ್ ಕ್ರೀಮ್ ಬಂದ ತಕ್ಷಣ ಓಡಿ ಬರ್ತಾನೆ ಕೊಡಿಸಿ ಅಂತ. ಒಂದೊಂದ್ಸಲ ಬೈತಾನೆ ನಮಗೆ, ನೀವು ತಗೊಂಡು ಫ್ರಿಜ್ಜಲ್ಲಿ ಇಟ್ಟೋದಲ್ವ ಅಂತ. ಇಲ್ಲಿ ಸರಿಯಾಗಿ ಕರೆಂಟ್ ಇರಲ್ಲಲ್ಲ, ಹಾಗಾಗಿ ನಾವು ಐಸ್ ಕ್ರೀಮ್ನ ತಗೊಳ್ಳೋದೇ ಇಲ್ಲ. ಶ್ರೇಯು ಬೆಳಗ್ಗೆ ಎದ್ದವನೇ ಕ್ರಿಕೆಟ್ ಹೈಲೈಟ್ಸ್ ನೋಡ್ತಾನೆ. ನಿನ್ನೆ ರಾತ್ರಿ ಇರೋದನ್ನು ನಾವು ರಾತ್ರಿ ಲೇಟ್ ಆಗುತ್ತಲ್ವ, ಅದಕ್ಕೆ ಮಲಗು ಮಲಗು ಅಂತ ಹೇಳ್ತೀವಿ. ಬೆಳಗ್ಗೆ ಎದ್ದು ಬೈತಾನೆ, ನಂಗೆ TV ನೋಡೋಕ್ಕೆ ಬಿಡೋದಿಲ್ಲ ಅಂತ ಹೇಳಿ. ಹಾಗೆಯೇ ನಿನ್ನೆ ಸಂಜೆ ಅವರು ಅಡಿಕೆ ಸುಲಿತಾಯಿದ್ರು, ನಾನು ಅಮ್ಮ ಹುಣಸೆ ಹಣ್ಣನ್ನು ಒಣಗಿಸ್ಬಿಟ್ಟು ಅದರಲ್ಲಿರೋ ಬೀಜನ ತೆಗೆದೆ. ನಾನು 4 kg ಹುಣಸೆಹಣ್ಣು ತೊಗೊಂಡಿದ್ದೀನಿ. 150 ರೂಪಾಯಿ kg ಹುಣಸೆಹಣ್ಣು. ತುಂಬ ದಿನ ಆಯಿತು ತೊಗೊಂಡು ನಾನು, ಇವಾಗೆಲ್ಲ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದರು. ತುಂಬ ಹುಳಿ ಇದೆ ಹುಣಸೆಹಣ್ಣು. ಹೋದ ವರ್ಷದ್ದು ಇದೆ ನನ್ನ ಹತ್ರ, ಅದು ಖಾಲಿ ಆದಮೇಲೆ ಇದನ್ನು ಯೂಸ್ ಮಾಡ್ತೀನಿ. ನಮ್ಮನೆಯವ್ರು ಅದೇ ಬೇಡ ಆಗಿತ್ತು, ಯಾಕೆ ಇಷ್ಟು ತೊಗೊಂಡೆ, ಸುಮ್ಮನೆ ವರ್ಷ ವರ್ಷ ಹೊಸ ತೊಗೋಬೋದಾಗಿತ್ತಲ್ವ, ಈ ವರ್ಷ ಮತ್ತೆ ಯಾಕೆ ತೊಗೊಂಡೆ ಅಂದರು.
ಹುಳಿ ನೋಡಿ ಹಾಕ್ಬೇಕಿತ್ತು ಹೊಸದಲ್ಲ.
ಅದೇನೋ ಒಂಥರ ವರ್ಷಕ್ಕೆ ಫಸ್ಟಿಗೆ ಬಂದಾಗ ಒಂದು ಸ್ವಲ್ಪ ಹುಣಸೆಹಣ್ಣು ಹೊಸ ತೊಗೊಳದಿದ್ರೆ ಉಪಯೋಗಿಸ್ತೀನೋ ಬಿಡ್ತೀನೋ, ಆದರೆ ಹೊಸ ಹುಣಸೆಹಣ್ಣು ತೊಗೋಬೇಕು.
ಸೊಪ್ಪು ಇಷ್ಟು ಹಾಕಿದ್ಯಾ? ನಂಗೆ ಆ ಬೆಟ್ಟತೆ ಹೆಚ್ಚಕ್ಕೆ ಬರಲ್ಲ, ದಪ್ಪ ಆಗುತ್ತೆ.
ಹೋದ ಸಲನೂ ಹಂಗೆ ಮಾಡಿದ್ದೆ.
ನಮ್ಮ ಶ್ರೇಯು 3 ಹೊತ್ತಿಗಾಗಷ್ಟು ಪಲ್ಯ ಬೇಕು.
ಶ್ರೇಯು ಹೇಳಿ ಮಾಡಿಸ್ಕೊಂಡಿದ್ದಾನೆ ಇದೇ ಪಲ್ಯ ಬೇಕು ಅಂತ ಹೇಳಿ. ಹಾಗಾಗಿನೇ ಅಮ್ಮ ಸ್ವಲ್ಪ ಬೇಗ ಬೇಗ ಮಾಡಿದ್ರು. ಎಲ್ಲ ಕಾಳುಗಳು ಹಾಕಿ ಬಸಳೆ ಸೊಪ್ಪನ್ನ ಹಾಕಿ ಮಾಡಿರೋಂಥದ್ದು. ನಾನು ತುಂಬ ಸಲ ಈ ರೆಸಿಪಿ ಶೇರ್ ಮಾಡಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆಗೆ ಕೂಡ ಅಮ್ಮ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ನುಗ್ಗೆಕಾಯಿನ ಹೆಚ್ಚಿ ಇಟ್ಟಿದ್ದಾರೆ. ರೇಣುಕಕ್ಕ ತಂದು ಕೊಟ್ಟಿದ್ಲು, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದರು. ಹಾಗೆ ಈಗ ಒಗ್ಗರಣೆಗೆ ಕರಿಬೇವಿಲ್ಲ, ಈಗ ತೋಟಕ್ಕೆ ಹೋಗಿ ಕರಿಬೇವನ್ನ ಕೊಯ್ಕೊಂಡು ಬರಬೇಕು.
ಅದು ಹುಳಿ ಚಿಕನ್ ಸೊಪ್ಪು ಅಂತ ಸಿಗ್ತತಲ್ಲ.
ಹಾಂ, ಹುಣ್ಸಿಕಾಯಿ ಸೊಪ್ಪು, ಹುಣಸೆ ಹೂವು.
ಅಲ್ಲ, ಪುಂಡಿ ಸೊಪ್ಪು ಅಂದರೆ ಈ ಸೊಪ್ಪು ಅಲ್ಲಮ್ಮ, ಅದು ಪುಂಡಿ ಸೊಪ್ಪೇ ಬೇರೆ ಅಂತೆ.
ಅದು ಗೊತ್ತು. ಪುಂಡಿ ಸೊಪ್ಪು ಈ ಥರ ಬೆಳೀತಾರೆ, ಈ ಪುಂಡಿ ನಾರು.
ಹಾಂ, ಆಮೇಲೆ ಇದು ಕಡಲೆ ಕುಡಿ, ಕಡಲೆ ಕುಡಿ ಮಾಡಲ್ಲ ಹುಡ್ದು.
ಅದನ್ನ ಕಬ್ಬಿನ ಗದ್ದೆ ಬೆಳೀತಾರೆ. ಹಾಂ, ಕಡಲೆ ಪುಡಿ. ಹ್ಞೂ
ಹಾಂ, ಅಂದ್ರೆ ಅದಕ್ಕೆ ಇದನ್ನು ಹಾಕಲ್ಲ, ಅನ್ನ ಹಾಕ್ತಾರೆ. ಹೌದಾ? ಇದನ್ನು ಹಾಕ್ತಾರೆ, ಅಕ್ಕಿ ಹಾಕ್ತಾರೆ ಭಾಳ.
ಹ್ಞೂ, ಸಾಕ.
ಹಾಂ, ಇದಕ್ಕೂ ಹಾಕ್ತಾರೆ ಕೆಲವೊಬ್ರು ಅಕ್ಕಿನ.
ಹಾಂ, ಅಕ್ಕಿ ಹಾಕ್ತಾರೆ ಇದಕ್ಕೂ. ನಮ್ಮ ಅವ್ವಗಾರೆ ಹುಣಸೆ ಹುಳಿ, ಆ ಹುಣಸೆ ಹುಣಸೆ ಹೂವು.
ಹುಣಸೆ ಹುಳಿ ಚಿಕನ್ ಸೊಪ್ಪು.
ಹ್ಞೂ, ಹುಣಸೆ ಹೂವು ಮಾಡೋದು.
ಅದು ಹುಳಿ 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 ಹುಳಿ
ಅದನ್ನ ಇದನ್ನ ಕಡಲೆನ ಮಾತ್ರ ಹಿಂಗೆ ಪುಂಡಿ ಸೊಪ್ಪು ಮಾಡ್ತಿರ್ಲಿಲ್ಲ, ಹುಳಿ ಪಲ್ಯ ಮಾಡೋದು.
ಹಾಂ ಹಾಂ, ಅಂದರೆ ಹುಳಿ ಪಲ್ಯ ಅಂದರೆ
ಆಮೇಲೆ ಹುಳಿ ಪಲ್ಯ ಅಂದ್ರೆ ಸಾರಿನ ಖಾರ ಹಾಕ್ತಾರಲ್ಲ, ಬೇಳೆ ಹಾಕಿ ಸಾರಿನ ಖಾರ ಹಾಕಿ ಅದನ್ನ ರುಬ್ಬಿ ಮಾಡೋದು.
ಹ್ಞೂ ನಂಗೆ ಗೊತ್ತಿಲ್ಲ, ನಾನು ತಿಂದಿಲ್ಲ ಅದನ್ನ.
ಹಾಂ, ಇದಕ್ಕೂ ಅಷ್ಟೇ ಹುಣಸೆ ಹೂವು ಹಾಕಿ ಬೇಳೆ ಹಾಕಿ ಮಾಡ್ಬೇಕು, ಭಾರಿ ಟೇಸ್ಟ್ ಆಗ್ತದೆ.
ಹ್ಞೂ
ನೋಡಿದ್ರ ಪುಂಡಿ ಸೊಪ್ಪನ್ನ ಎಷ್ಟು ಥರ ಮಾಡ್ತಾರೆ ಅಂತ ಹೇಳಿ. ಎಷ್ಟೇ ವಯಸ್ಸಾದರೂ ತಾಯಿ ಮಾಡಿರೋ ಅಡುಗೆನ ಮಕ್ಕಳು ಹೊಗಳೋದು ಒಂಥರ ಪದ್ಧತಿ ಅನಿಸುತ್ತೆ. ನಾನು ಯಾವಾಗಲೂ ಹೇಳ್ತೀನಿ ಗೊತ್ತಾ, ಅದು ಅಮ್ಮ ಮಾಡಿದರೆ ಅವ್ರ ಕೈಯಲ್ಲೇ ರುಚಿ ಜಾಸ್ತಿ ಅಂತ. ನೋಡಿ, ನಮ್ಮಮ್ಮ ಅವರಮ್ಮನ ನೆನಪು ಮಾಡ್ತಾ ಇದ್ದಾರೆ. ನಾಳೆ ನನ್ನ ಮಗಳು ಅವಳ ಆ ಮಕ್ಕಳ ಹತ್ರ ನನ್ನ ಸುದ್ದಿ ಹೇಳ್ತಾಳೆನ, ನಮ್ಮಮ್ಮ ಅಡುಗೆ ಚೆನ್ನಾಗಿ ಮಾಡ್ತಿದ್ರು ಅಂತ ಗೊತ್ತಿಲ್ಲ. ಏನೇ ತಿಂದ್ರೂ ನಮಗೆ ಹೊಸ ಅಡುಗೆಗಳು, ಈ ನಮ್ಮ ಹಳೆ ಅಡುಗೆಗಳ ಮುಂದೆ ಹೊಸ ಅಡುಗೆಗಳನ್ನ ನಿವಾಳಿಸ್ಬೇಕು. ನಮ್ಮ ಶ್ರೇಯಿಗೆ ನೋಡಿ ಪಾಪ ಇದನ್ನು ತಿನ್ನಬೇಕು ಅಂತ ಎಷ್ಟು ಆಸೆಯಾಗಿ ಅವ್ರ ಅಮ್ಮಮ್ಮನ ಹತ್ರ ಹೇಳಿ ಮಾಡಿಸ್ಕೊಂಡಿದ್ದಾನೆ. ಇದು ದಾಸವಾಳ ಹೂವು ನಾನು ಪಾಲಿನೇಷನ್ ಮಾಡಿದ್ರಲ್ಲಿ ಅಮ್ಮನ ಗಿಡದಲ್ಲಿ ನೋಡಿ ಬೇರೆ ಕಲರ್ ಬಿಟ್ಟಿದೆ. ನನ್ನ ಹತ್ರ ಎಲ್ಲ ರೆಡ್ ಕಲರ್ ಬಿಟ್ಟಿದೆ, ಇವ್ರ ಹತ್ರ ಬೇರೆ ಕಲರ್ ಬಿಟ್ಟಿದೆ. ಮೊಗ್ಗೆಲ್ಲ ಚೆನ್ನಾಗಿ ಆಗಿದೆ. ಅದೇ ಇನ್ನು ಹೂ ಬಿಡೋಕ್ಕೆ ಶುರುವಾಗುತ್ತೆ. ನಮ್ಮಮ್ಮ ಹೂವೇ ಬಿಡ್ತಾ ಇಲ್ಲ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ನನಗೂ ಅಯ್ಯೋ ದೇವ್ರೆ ಅಂತ ಹೆದರಿಕೆ ಆಗಿಬಿಟ್ಟಿತ್ತು. ಹಾಗೆಯೇ ನಮ್ಮ ಶ್ರೇಯು ತಿಂಡಿ ತಿಂತಾ ಇದ್ದ. ನಮ್ಮ ಚಿಕ್ಕಪ್ಪನ ಮಗ ಬಂದಿದ್ದ, ಅವನು ಹಾಲು ತರೋದಕ್ಕೆ ಅಂತ ಡೈರಿಗೆ ಹೊರಟಿದ್ನಂತೆ. ಹಾಗೆ ಶ್ರೇಯುನ್ನು ಕರ್ಕೊಂಡು ಹೋಗ್ತಾ ಇದ್ದಾನೆ. ಹುಡುಗರದೊಳ್ಳೆ ಒಂಥರ ಮಜಾ. ಆವಾಗೆಲ್ಲ ನಾವು ಓಡಾಡ್ಕೊಂಡು ಸೈಕಲ್ ಹೊಡ್ಕೊಂಡು ಓಡಾಡ್ತಿದ್ವಿ. ಇವಾಗೆಲ್ಲ ನೋಡಿ ಬೈಕ್ ತಗೊಂಡು ಓಡಾಡ್ತಾರೆ. ಈ ಹುಡುಗರು ಸೈಕಲ್ ಹೊಡಿತಾ ಇದ್ವು, ಇವಾಗ ಎಷ್ಟು ಬೇಗ ದೊಡ್ಡ ಆಗಿದ್ದಾವೆ ಅಂದರೆ ಬೈಕ್ ಹೊಡಿಯೋಷ್ಟು ದೊಡ್ಡಕ್ಕಾಗ್ಬಿಟ್ಟಿದ್ದಾವೆ. ಎಲ್ಲ ಮಕ್ಕಳು ಅಷ್ಟೇ ಈ ಸಲ ರಜದಲ್ಲಿ ತುಂಬ ದೊಡ್ಡ ದೊಡ್ಡ ಆಗಿಬಿಟ್ಟಿದ್ದಾವೆ. ಹಾಗೆ ಬೆಳಗ್ಗೆ ಎದ್ದಳು ನಾನೊಂದಷ್ಟು ಬಟ್ಟೆಗಳನ್ನ ವಾಶ್ ಮಾಡಿದ್ದೆ ನಾನು. ಅದೆಲ್ಲ ಅಲ್ಲಿ ಹಾಗೆ ನಾಲೆ ಮೇಲೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈಗ ಪಾತ್ರೆನ ತೊಳಿತಾ ಇದ್ದೀನಿ. ಅಮ್ಮ ಇನ್ನೊಂದು ಸ್ವಲ್ಪ ರೊಟ್ಟಿ ಇತ್ತು, ಅದಷ್ಟನ್ನು ಮಾಡ್ತೀನಿ ಅಂದರು. ತಿಂಡಿ ಆಗಿಲ್ಲ ನಮ್ಮದಿನ್ನು, ಸ್ವಲ್ಪ ಹೊತ್ತು ಬಿಟ್ಟು ತಿನ್ನೋಣ ಅಂತ. ಶ್ರೇಯು ಬೇಗ ತಿಂಡಿ ತಿಂದ, ನಂಗೆ ಇಷ್ಟು ಬೇಗ ತಿಂಡಿ ಬೇಡ ಅಂತ ಸ್ವಲ್ಪ ಪಾತ್ರೆ ತೊಳ್ಕೊಳ್ಳೋಣ ಅಂತ ಪಾತ್ರೆಗಳನ್ನ ನಾನು ತೊಳಿತಾ ಇದ್ದೀನಿ. ತಿಂಡಿ ಆಯಿತು, ಹಾಗೆ ಪಾತ್ರೆ ಕೂಡ ತೊಳೆದಾಯಿತು. ಈಗ ನಾನು ಡ್ಯೂಟಿಗೆ ಜಾಯಿನ್ ಆಗೋಣ ಅಂತ
ಹೋಗ್ತಾ ಇದ್ದೀನಿ. ಆದರೆ ಮೇಲೆ ಹೋಗಿ ನೋಡಿದ್ರೆ ನಂಗೊಂದು ಆಶ್ಚರ್ಯ ಕಾದಿತ್ತು. ಏನಂದರೆ ಇಲ್ಲಿ ಈ ಸಲ ನಾವು ಮರನ ಕಟ್ಸಿದ್ದೀವಿ, ಹಾಗಾಗಿ ನನಗೆ ಎಲ್ಲಿ ಹೋಗಬೇಕು ಅನ್ನೋದೇ ಗೊತ್ತಾಗಿಲ್ಲ. ಹಿತ್ತಲಿಗೆ ಇಲ್ಲಿ ಹೆಂಗೆ ಓಡಾಡ್ತಾರೆ ಅನ್ನೋದೇ ತಲೆ ಬಿಸಿ ಆಗೋಯಿತು. ಆ ನಂತರ ಆ ರೋಡು ಕ್ಲೋಸ್ ಆಗಿ ಹೋಗಿತ್ತು. ಆಮೇಲೆ ನಮ್ಮಮ್ಮ ಹೊಸ ರೋಡನ್ನ ಇಲ್ಲಿ ಮಾಡಿಸಿದ್ರಂತೆ. ಆಮೇಲೆ ನೋಡೋಣ ಅಂತ ಈ ಕಡೆ ಸೈಡಿಗೆ ಬಂದೆ. ಇಲ್ಲಿ ರೋಡ್ ಕೂಡ ಇತ್ತು. ಈ ಸಲ ಸ್ವಲ್ಪ ಬಯಲಾಗಿದೆ, ಆದರೆ ತುಂಬ ಮರಗಳೆಲ್ಲ ಹೋಗ್ಬಿಟ್ಟಿತ್ತು. ಗೇರು ಬೀಜ ಅಂತೂ ಹೇಳೋ ಹಾಗೆ ಇಲ್ಲ, ಒಂಚೂರು ಇರಲೇ ಇಲ್ಲ. ನಾನು ಅಮ್ಮ ಹೇಳ್ತಾಯಿದ್ರು ಈ ಸಲ ತೆನೆ ಚೆನ್ನಾಗಿ ಬಂದಿದೆ ಬಂದಿದೆ ಅಂತ. ಆದರೆ ಮೇಲೆ ಹೋಗಿ ನೋಡಿದ್ರೆ ನನಗೆ ಶಾಕ್ ಆದಂಗೆ ಆಯಿತು, ಬೇಜಾರು ಕೂಡ ಆಯಿತು. ಅಯ್ಯೋ ದೇವರೇ ಅಂತ ಅನ್ನಿಸ್ತು. ಆಮೇಲೆ ಹೇಳ್ತೀನಿ ಏನೇನಾಗಿದೆ ಅಂತ. ಕಟ್ಟಿಗೆ ಎಲ್ಲ ಕಡ್ಕೊತಾ ಇದ್ದಾರೆ, ಹಾಗಾಗಿ ಎಲ್ಲ ಕಡೆ ಒಂಥರ ಬಟಾನ್ ಬೈಲು ಥರ ಆಗಿದೆ. ಈ ವರ್ಷದ ಫಸ್ಟ್ ಗೇರ್ ಹಣ್ಣು <laughs> ಇವತ್ತು ಮುಟ್ತಾ ಇದ್ದೀನಿ ಇಲ್ಲಿ ಮನೇಲಿ. ಊರಲ್ಲಿ ಸುಮಾರು ಆರ್ಸಿಟ್ಟು ಬಂದಿದ್ದೆ ನಾನು. ಮೇಲ್ಗಡೆ ಎಲ್ಲ ನೋಡ್ತಾ ಇದ್ದೀನಿ, ಯಾವ ಮರದಲ್ಲೂ ಹಣ್ಣುಗಳೇ ಇಲ್ಲ, ಹಾಗೆ ತೆನೆ ಕೂಡ ಇಲ್ಲವೇ ಇಲ್ಲ. ಇಲ್ಲ ಅಂದರೆ ನಂಗೆ ಆರ್ಸೋಕ್ಕಾಗದೇ ಇರೋಷ್ಟು ಇರ್ತಾಯಿತ್ತು. ನಾನು ಹೋದ ವರ್ಷ ಎಲ್ಲ ನೀವು ನೋಡಿರ್ತೀರ, ಆಚೆ ವರ್ಷ ಮಾತ್ರ ಒಂದು ಪೀಠ ಸಿಕ್ಕಿರಲಿಲ್ಲ ನನಗೆ. ಹೋದ ವರ್ಷ ಪರವಾಗಿಲ್ಲ, ಒಂದು 5-6 ಕ್ವಿಂಟಲ್ ಸಿಕ್ಕಿತ್ತು. ಆದರೆ ರೇಟ್ ಅಷ್ಟು ಚೆನ್ನಾಗಿ ಸಿಕ್ಕಿರಲಿಲ್ಲ. ಈ ಸಲ ರೇಟ್ ಕೂಡ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಎಷ್ಟು ಸಿಗುತ್ತೆ ರೇಟು, ಏನು ಎತ್ತ ಅನ್ನೋದು ನನಗೂ ಇನ್ನೂ ಗೊತ್ತಿಲ್ಲ. ನೋಡಿ, ಡ್ಯೂಟಿಗೆ ಜಾಯಿನ್ ಆದೆ ಅಲ್ಲ, ಇವತ್ತೇ ಡ್ಯೂಟಿ ಬಿಡೋಣ ಅಂತ ಅನ್ನಿಸ್ತಾ ಇದೆ ನನಗೆ. ಅಲ್ಲೊಂದು ಇಲ್ಲೊಂದು ಮಾತ್ರ ಗೇರ್ಪೀಠ ಸಿಕ್ತು. ಮೇಲ್ ತನಕ ಹೋಗಿ ನೋಡಿಕೊಂಡು ಬಂದೆ. ಏನೋ ಬಂದ ದಾರಿಗೆ ಸುಂಕ ಇಲ್ಲ ಅಂತಾರಲ್ಲ, ಆ ಥರ ಆಯಿತು. ಹಾಗೆ ಮನೆ ಕಡೆ ಹೊರಟೆ ನಾನು.
ನಿನ್ನೆ ಕರೆಂಟ್ ಇಲ್ಲದೆ ಇರೋದಕ್ಕೆ ಇವತ್ತು ನೆಟ್ವರ್ಕೇ ಇಲ್ಲ ಇಲ್ಲಿ. ವಿಡಿಯೋ ಪಬ್ಲಿಷ್ ಮಾಡದೆ ಕೂಡ ನೆಟ್ವರ್ಕ್ ಸಿಗ್ತಾ ಇಲ್ಲ. ವಿಡಿಯೋ ಅಪ್ಲೋಡ್ ಮಾಡೋದು ಸಹ ಇಲ್ಲಿ ಪಬ್ಲಿಷ್ ಕೂಡ ಆಗ್ತಾಯಿಲ್ಲ. ಅರ್ಧ ಗಂಟೆ ಲೇಟಾಗಿದೆ. 10:30ಗೆ ಶುರು ಮಾಡಿದವಳು ನಾನು 11 ಗಂಟೆ ತನಕನೂ ವಿಡಿಯೋ ಪಬ್ಲಿಷೇ ಆಗ್ತಾಯಿಲ್ಲ, ನೆಟ್ವರ್ಕೇ ಸಿಗ್ತಾ ಇಲ್ಲ. ಆಮೇಲೆ ನನ್ನ ಮೊಬೈಲ್ ಏನಾಗಿದೆ ಅಂದರೆ, ಮೊನ್ನೆ ರಿಪೇರಿ ಮಾಡಿಸ್ದಾಗಿಂದ ಒಳಗೆ ಹೋದಾಗ ನೆಟ್ವರ್ಕ್ ಹೋಗುತ್ತೆ ಅಲ್ವಾ, ಹೊರಗೆ ತಂದರೆ ಮೊಬೈಲು ನೆಟ್ವರ್ಕು ಬರೋದೇ ಇಲ್ಲ. ಮತ್ತೆ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡ್ಬೇಕು, ಹಂಗಾಗುತ್ತೆ. ಕೆಲಸ ಆಯಿತು. ಅದು ಇವತ್ತು ರೇಣುಕಕ್ಕ ಬರ್ತಾಳೆ, ಗೊತ್ತಿಲ್ಲ ಬರ್ತಾಳೆ ಇಲ್ಲ ಅನ್ನೋದು ಗೊತ್ತಿಲ್ಲ, ಆದರೆ ಇವತ್ತು ಬರಬೇಕು ಅವಳು. ಏನು ಮಾಡ್ತಾಳೋ ಗೊತ್ತಿಲ್ಲ. ಆದರೆ ನಾನು ಪಾತ್ರೆ ಗೀತ್ರೆ ಎಲ್ಲ ತೊಳೆದೆ, ಆಮೇಲೆ ಬಟ್ಟೆನೂ ಕೂಡ ವಾಶ್ ಮಾಡಿ ಹಾಕಿದೆ. ಶ್ರೇಯದು ಬಟ್ಟೆ ತುಂಬ ಇರುತ್ತೆ, ಎರಡೆರಡು ಸಲ ಸ್ನಾನ ಮಾಡ್ತಾನೆ ಅವನು. ಮತ್ತು ಬಟ್ಟೆ ತುಂಬ ಗಲೀಜಾಗಿರುತ್ತೆ, ಯಾಕೇನೋ ಗೊತ್ತಿಲ್ಲ. ನಮ್ಮ ಬಟ್ಟೆಗಳು ಅಷ್ಟೇ, ಬಟ್ಟೆ ವಾಶ್ ಮಾಡ್ದಂಗೂ ಕೆಂಪು ಕೊಳೆ ಬಿಡುತ್ತೆ. ನನಗೆ ಬೇಜಾರಾಯ್ತು ಇವತ್ತು ಬೆಳಗ್ಗೆ ಬೆಳಗ್ಗೆನೆ. ಗೇರ್ ಪ್ಲಾಟಿಗೆ ಹೋಗಿ ನೋಡಿದ್ರೆ ಒಂದೊಂದು ಇಲ್ಲವೇ ಇಲ್ಲ. ನಮ್ಮಮ್ಮ ಅಂತಿದ್ರು, ತುಂಬ ನಮ್ಮ ಅಮ್ಮಗೆ ಒಂದ್ಸಲ ನೋಡ್ಕೊಂಬರಮ್ಮ ಅಂತ ಹೇಳಿದ್ದೆ. ಫುಲ್ಲು ತೆನೆ ಬಂದಿತ್ತು. ಈ ವರ್ಷ ತುಂಬ ಇದೆ ಕಣೆ ಅಂತಿದ್ರು. ನಾನು ಬಂದೋಳು ಹೋಗೋಕ್ಕೆ ಹೆದರಿ, ಅಂದರೆ ಜಾಸ್ತಿ ಬಂದಿದೆ ಹೆಂಗೆ ಕೊಯ್ಯೋ ಹೆಂಗೆ ಆರ್ಸೋದು ಆರ್ಸೋದು ಅಂತ ಹೆದರಿ ಹೋಗೋಕ್ಕೆ ಹೋಗಿರಲಿಲ್ಲ. ಇವತ್ತು ಹೋಗಿ ನೋಡ್ತೀನಿ, ಬೇಜಾರಾಗ್ಬಿಡ್ತು. ಅದೇ ರೇಣುಕಕ್ಕಂಗೆ ಒಂದೆರಡು ಜನ ಆಳು ಕರ್ಕೊಂಬ, ಒಂದಿನ ಕ್ಲೀನಾಗಿ ಆರಿಸಿದ್ರೆ ಸಾಕು, ಆಮೇಲೆ ಏನು ಹೋಗೋದು ಬೇಡ. ನಮ್ಮನೆಯವ್ರಿಗೆ ಖುಷಿಯಾಗೋಯ್ತು, ಹಾಂ ಮುಗೀತಲ್ಲ ಕೆಲಸ, ಒಂದೇ ಸಲಕ್ಕೆ ಎಲ್ಲ ಮುಗ್ದೇ ಹೋಯ್ತಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಊರಿಗೆ ಬಾ ಅನ್ನೋದಕ್ಕೆ.
ನಾನು ಅದೇ ಎಂಥದೋ ಇಲಿಗೆ ಪ್ರಾಣ ಸಂಕಟ ಬೆಕ್ಕಿಗೆ ಚೆಲ್ಲಾಟ ಅನ್ನೋ ಥರ ಆಗಿದೆ. ನನಗೆ ಬೇಜಾರಾಗ್ಬಿಡ್ತು. ಅದು ಸವರಿಸಿದ್ದೆ ನಾನು ದುಡ್ಡು ಕೊಟ್ಟು ಕೆಲಸದವ್ರನ್ನ ಹಚ್ಚಿ ಅದನ್ನು ಕ್ಲೀನ್ ಮಾಡಿಸ್ಕೊಂಡಿದ್ದೆ. ಅಂದರೆ ಫುಲ್ ಪ್ಲಾಟ್ ಕ್ಲೀನ್ ಮಾಡಿಸಿಲ್ಲ ನಾನು. ನನಗೆ ಗೇರ್ ಮರ ದಡಿಗಡೆ ಆರ್ಸಕ್ಕೆ ಬೇಕಾದಷ್ಟು ಕ್ಲೀನ್ ಮಾಡಿಸ್ಕೊಂಡಿದ್ದೆ. ನಮ್ಮ ಅಮ್ಮ ಇವತ್ತಂತಂದ್ರೆ ಹಂಗಾರೆ ನಿಂಗೇನು ಗೇರ್ ಪ್ಲಾಟ್ ಕ್ಲೀನ್ ಮಾಡಿಸಿದಷ್ಟು ದುಡ್ಡು ಹುಟ್ಟುತ್ತೋ ಇಲ್ಲೋ ಅಂತ ಇದ್ದರು. ಅಯ್ಯೋ ದೇವ್ರೆ, ಬೇಜಾರಾಗ್ಬಿಡ್ತು ನೋಡಿ. ಏನು ಮಾಡೋದು, ಒಂದು ವರ್ಷ ಹಾಗೆ ಒಂದು ವರ್ಷ ಹೀಗೆ. ಅಟ್ಲೀಸ್ಟ್ ಈ ವರ್ಷ ಒಂದು ಸ್ವಲ್ಪನಾದರೂ ಒಂದು 25 kgನಾದರೂ ಸಿಗುತ್ತೆ. ಒಂದು ವರ್ಷ ಅಂತೂ ನಾನು ಗೇರ್ ಪ್ಲಾಟಿಗೆ ಹೋಗಿರಲಿಲ್ಲ, ಒಂದು ಬೀಜನೂ ಸಿಕ್ಕಿರಲಿಲ್ಲ ನಂಗೆ, ಹಾಗಾಗಿತ್ತು. ನಮ್ಮ ಮನೆಯವ್ರು ಅಂದಿದ್ರು ಒಂದು 3 ಕ್ವಿಂಟಾಲ್ ಸಿಗುತ್ತೆ ಅಂತ. ಈ ಸಲ ರೇಟ್ ಕೂಡ 100 ರೂಪಾಯಿ ಅಂತಿದ್ದಾರೆ. 100 ರೂಪಾಯಿ ಮೇಲೆ ಇರಬಹುದೇನೋ ಗೊತ್ತಿಲ್ಲ ನನಗಿನ್ನೂ. ರೇಟ್ ಚೆನ್ನಾಗಿದೆ, ಒಂದು 3 ಕ್ವಿಂಟಾಲ್ ಸಿಗುತ್ತೆ ಅಂತಿದ್ರು. ನನಗೆ ಮೇಲೆ ಹೋಗಿ ನೋಡಿ ಬೇಜಾರು ಒಂದು ಬದಿಗೆ, ಒಂದು ಬದಿ ನಗು ಒಂದು ಬದಿಗೆ ಬಂತು. ಅದೇ ಬಟ್ಟೆನ ವಾಶ್ ಮಾಡಿ ಇಟ್ಟಿದ್ದೀನಿ, ನೀರು ಹನ್ಕೋದಕ್ಕೆ ಇಟ್ಟಿದ್ದೀನಿ, ಅದನ್ನೀಗ ಒಣಗಿಸ್ಬೇಕು. ಬೆಳಗ್ಗೆ ನೋಡಿದ್ರೆ ಮೋಡ ಮೋಡ. ನಿನ್ನೆ ಹುಣಸೆ ಹಣ್ಣು ಬಿಡಿಸಿದ್ವಲ್ಲ, ಅದನ್ನು ಒಣಗಿಸು ಅಂತಿದ್ದಾರೆ. ಅದಕ್ಕೆ ಬೆಳಗ್ಗೆ ಫಸ್ಟು ಏನು ಮಾಡಿದೆ, ಇದನ್ನು ಏನದು ಅಡಿಕೆ ಸಿಪ್ಪೆ ತೆಗೆದು ತೊಳೆದಿದ್ದೀನಿ. ಒಂದು ಬೆಡ್ಶೀಟ್ ಹಾಕಿ ಇದನ್ನು ಒಣಗಿಸು ಅಂತ ಹೇಳಿದ್ದಾರೆ. ಈಗ ಒಣಗಿಸ್ಬೇಕು. ಬರೋದ್ರೊಳಗೆ ಒಣಗಿಸಿದ್ರೆ ಬೈತಾರೆ. ನಾನು ಒಂದು ಅರ್ಧ ಗಂಟೆ ಆಯ್ತು ಇಲ್ಲಿ ಕೂತ್ಕೊಂಡು ವೀಡಿಯೋ ಪಬ್ಲಿಷ್ ಮಾಡೋದಕ್ಕೆ. ಈಗ ಜಸ್ಟು ಆಯಿತು ಅಷ್ಟೇ. 11 ಗಂಟೆ 10 ನಿಮಿಷ ಆಗಿದೆ. ಕೆಲಸ ಆಯಿತು ಎಲ್ಲ. ಅಮ್ಮ ನೆಲ ಒಂದು ಒರೆಸ್ಕೊಂಡ್ರೆ ಮುಗೀತು, ನಾನು ನೆಲ ಒರ್ಸೋಕ್ಕೆ ಹೋಗಲ್ಲ. ಅವ್ರೇನು ಗೊತ್ತಾ, ನಾನು ನೆಲ ಒರೆಸಿದ್ರು ಓಡಾಡ್ತಿರ್ತಾರ, ಹಾಗಾಗಿ ನಾನು ಒರೆಸೋದೇ ಇಲ್ಲ. ನಾನು ಅದೊಂದು ಕೆಲಸ ಒಂದು ಮಾಡ್ಕೊಳ್ಳಮ್ಮ ಅಂತೀನಿ, ಬಾಕಿ ಎಲ್ಲ ಕೆಲಸ ಮಾಡ್ಕೊಡ್ತೀನಿ. ನೆಲ ಒರ್ಸೋಕ್ಕೆ ಹೋಗೋದಿಲ್ಲ, ಒಂದೊಂದು ದಿನ ಒರೆಸ್ಕೊಡ್ತೀನಿ. ಇವತ್ತು ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ರೇಣುಕಕ್ಕ ಬಂದಿದ್ರೆ ಆಗೋದು. ಅದೇ ನಾಳೆ ಅತ್ಲಾಗ ಒಂದು 2 ಜನ ಕರ್ಕೊಂಬಂದು ಆರಿಸ್ಕೊಡು ಅಂತ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವಳ ಹತ್ರ ಒಂದು ಸಲ ಮಾತಾಡಿದ್ರೆ ಅವಳತ್ರ ಕ್ಲೀನಾಗಿ ಆರಿಸ್ತಾಳೆ. ಹಾಗಾಗಿ ಬೇಜಾರಾಯಿತು ಬೆಳಗ್ಗೆ ಹೋಗಿ. ನನಗೂ ಕೆಲಸ ಇಲ್ದಂಗೆ ಆಗ್ಬಿಡ್ತು. ನಾನೇನು ಇನ್ನೇನು ಹಪ್ಪಳ ಮಾಡಿದ್ರೆ ಇವ್ರು ನಂಗೆ ಇಲ್ಲಿರೋಕ್ಕೆ ಬಿಡೋದಿಲ್ಲ. ಅಟ್ಲೀಸ್ಟ್ ಆ ಗೇರು ಬೀಜ ಇದ್ದರೆ ಒಂದು 15 ದಿನ ಇದ್ದು ಹೋಗ್ಬೋದು ಅಂದ್ಕೊಂಡಿದ್ದೆ. ಆ ಕೆಲಸನೂ ಈ ವರ್ಷ ಇಲ್ದಂಗೆ ಆಗಿದೆ. ಅಟ್ಲೀಸ್ಟ್ ಒಂದು ಕ್ವಿಂಟಲ್ ಆದರೂ ಸಿಕ್ಕಿದ್ರೆ ಸಾಕಿತ್ತು ನಂಗೆ, ಅಷ್ಟು ಬೇಜಾರಾಗಿದೆ. ರೇಟ್ ಚೆನ್ನಾಗಿದೆಯಲ್ಲ, ಒಂದು ಸ್ವಲ್ಪ ಸಿಗುತ್ತೆ. ಅಟ್ಲೀಸ್ಟ್ ನಂಗೆ ಆ ಸವರ್ಸಿರೋ ದುಡ್ಡು ಸಿಕ್ಕರೆ ಸಾಕು. ಅದನ್ನು ನಾನೇ ಕೈಯಿಂದ ಹಾಕಿ ಈಗ ಆರ್ಸೋರಿಗೆ ಬಂದವ್ರಿಗೆ ಕೈ ದುಡ್ಡು ಕೊಟ್ಟು ಏನು ಉಳಿಯುತ್ತೆ ನನಗೆ? ಏನೂ ಇಲ್ಲ. ನನ್ನ ಆಳು ಸಂಬಳ ಒಂದು ಉಳಿಯುತ್ತೆ ಏನೋ ಗೊತ್ತಿಲ್ಲ.
ನಮ್ಮ ರೇಣುಕಕ್ಕನ ಸವಾರಿ ಬರ್ತಾ ಇದೆ. ಆದರೆ ಪಾಪ ಅವಳಿಗೆ ಮಾತಾಡೋಕ್ಕೆ ಬರ್ತಿರಲಿಲ್ಲ. ಕೆಮ್ಮು ಜಾಸ್ತಿಯಾಗಿ ಗಂಟ್ಲು ಪೂರ್ತಿ ಒಡೆದು ಹೋಗಿತ್ತು. ಅದೇ ಹೋದ ಸಲ ಬಂದಾಗೂ ದಣಿವು ದಣಿವು ಅಂತಿದ್ಲಲ್ಲ, ಈ ಸಲನೂ ಪಾಪ ಮಾತೇ ಆಡೋಕ್ಕೆ ಬರ್ತಿರಲಿಲ್ಲ.
ಏನು ಮತ್ತೆ ಬಿಸ್ಲು ಹೆಂಗೈತಿ? ಮಳೆ ಬಂತ ನಿಮ್ಮೂರಾಗ ನಿನ್ನೆ?
ಜಿಂಬ್ರಿ ಮೊನ್ನೆ.
ಹಾಂ
ಜಿಂಬ್ರಿ ಜಿಂಬ್ರಿ.
ಹಾಂ, ಧ್ವನಿ ಹೋಗ್ಬಿಟ್ಟೈತಲ್ಲ ಯಾಕ?
ಹಾಗೆಯೇ ರೇಣುಕಕ್ಕ ಬಂದಳು, ಅವಳಿಗೆ ಅದೇ ಕೆಲ್ಸಕ್ಕೆ ಬಾ ಅಂತ ಹೇಳಿದ್ದೀನಿ, ಬರ್ತೀನಿ ಅಂತ ಹೇಳಿದಾಳೆ. ಯಾರನ್ನಾರು ಕರ್ಕೊಂಡು ಬಾ ಅಂತ ಹೇಳಿದೆ, ಅದಕ್ಕೆ ಅವಳು ಬೇಡ, ನಾನು ನೀವು ಹೋಗಿ ನೋಡೋಣ, ತುಂಬ ಇದ್ದರೆ ಯಾರು ಕರ್ಕೊಳ್ಳೋಣ ಅಂತ ಹೇಳಿದ್ಲು. ಅವಳು ಹೇಳಿದ್ದು ಹಾಗೆ ಒಳ್ಳೇದಾಯಿತು. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಬರುತ್ತೆ ನಿಮಗೆ. ಹಾಗೆ ಅಮ್ಮ ನುಗ್ಗೆಕಾಯಿ ಸಾಂಬಾರು ಮಾಡಿದರು, 2 ದಿನಕ್ಕಾಗಷ್ಟು ಮಾಡಮ್ಮ ಅಂತ ಹೇಳಿದ್ದೆ, ಯಾಕಂದರೆ ಅದು ನೆಕ್ಸ್ಟ್ ಡೇಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಹಾಗೆ ಶ್ರೇಯು ಕೂಡ ಊಟಕ್ಕೆ ಬಂದ ಟೈಮು 1:15 ಆಗಿತ್ತು. ಅಮ್ಮ ಅನ್ನ ಕೂಡ ಮಾಡಿದರು. ಶ್ರೇಯು ಬೆಳಗ್ಗೆ ಬೇಗ ತಿಂಡಿ ತಿಂತಾನಲ್ಲ, ಅವನು 1:15ಗೆ ಊಟಕ್ಕೆ ಬಂದು ಬಿಡ್ತಾನೆ. ಅನ್ನ ಸಾರು ಬೇಡ ಅಂತ ಹೇಳ್ದ, ಹಾಗಾಗಿ ರೊಟ್ಟಿ ಮತ್ತು ಪಲ್ಯ ತಿಂತೀನಿ ಅಂದ, ಅದನ್ನು ಹಾಕ್ಕೊಡ್ಬೇಕು. ಹಾಗೆಯೇ ಅಮ್ಮ ಮಜ್ಜಿಗೆ ಕಡಿತಾ ಇದ್ದರು, ಕರೆಂಟ್ ಹೋಗ್ಬಿಟ್ಟಿತ್ತು, ಹಾಗಾಗಿ ಅವ್ರು ಅರ್ಧ ಮಿಕ್ಸಿಗೆ ಹಾಕಿ ಅರ್ಧ ಈ ಥರ ಕಡಿತಾರೆ. ಕರೆಂಟ್ ಬಂದಮೇಲೆ ಈಗ ಮಜ್ಜಿಗೆ ಕಡಿತಾ ಇದ್ದಾರೆ. ನನಗೆ ಕಡಿಯೋಕ್ಕೆ ಅಷ್ಟು ಬರೋದಿಲ್ಲ, ಹಾಗಾಗಿ ನಾನು ಯಾವಾಗಾದರೂ ಒಂದೊಂದು ಸಲ ಸುಮ್ಮನೆ ವೀಡಿಯೋ ಮಾಡೋಕ್ಕಾದರೂ ಆಗುತ್ತೆ ಅಂತ ಕಡ್ಕೊತೀನಿ, ಇಲ್ಲ ಅಭ್ಯಾಸ ಆಗುತ್ತೆ ಅಂತನಾದರೂ ಕಡಿತೀನಿ. ಹಾಗೆ ಮಜ್ಜಿಗೆ ಕೂಡ ಕಡ್ದಾಯಿತು. ಇವಾಗ ನಾನು ಸ್ನಾನ ಮಾಡಿ ಬಂದು ಈಗ ಊಟ ಮಾಡ್ತಾ ಇದ್ದೀವಿ ನಾನು ಮತ್ತು ಅಮ್ಮ. ಹಾಗೆ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.